ಹಾಯ್, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದೇ ಬ್ಲೌಸ್ ಪೀಸನ್ನು ಬಳಸ್ಕೊಂಡು ಮೂರು ಬ್ಯೂಟಿಫುಲ್ ಆ್ಯಂಡ್ ಯೂಸ್ಫುಲ್ ಪ್ರಾಡಕ್ಟನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಈ ಒಂದು ಬ್ಲೌಸ್ ಪೀಸನ್ನೇ ಇವತ್ತು ಬಳಸ್ತಾ ಇರೋದು. ನೋಡಿ, ಇಷ್ಟಿದೆ, ಆಲ್ಮೋಸ್ಟ್ ಒಂದು ಹಾಫ್ ಮೀಟರ್ ಲೆಕ್ಕ ಅಂತ ಅಂದ್ಕೊಳ್ಬಹುದು ರಫ್ಲಿ. ಸೊ ಇದನ್ನು ಬಳಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಪ್ರಾಡಕ್ಟ್ಸ್ ಯಾವ್ದ್ಯಾವುದು ಅಂತ ನೋಡ್ಕೊಂಡು ಬರೋಣ. ಇವತ್ತಿನ ಮೊದಲನೇ ಪ್ರಾಡಕ್ಟ್ ಮಾಡೋದಕ್ಕೆ 7 ಬೈ 14 ಇಂಚಿನ ಒಂದು ಪೀಸನ್ನು ತೊಗೊಂಡಿದ್ದೀನಿ. ಅದೇ ಅಳತೆಯಲ್ಲಿ ನಾನಿಲ್ಲಿ ರೈಸ್ bag ಮತ್ತು ಲೈನಿಂಗ್ ಬಟ್ಟೆಯನ್ನು ಕೂಡ ತೊಗೊಂಡು ಎಲ್ಲವನ್ನು ಒಟ್ಟಿಗೆ ಸ್ಟಿಚ್ ಮಾಡಿ ಕ್ವೆಲ್ಟ್ ಮಾಡಿ ಸಿಂಗಲ್ ಪೀಸನ್ನು ರೆಡಿ ಮಾಡಿಕೊಂಡೆ. ಅಂದರೆ ಬಾರ್ಡರ್ಸನ್ನು ಸ್ಟಿಚ್ ಮಾಡಿದ್ದೀನಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಈ ರೀತಿಯಾಗಿ. ಅದಾದಮೇಲೆ ಅದನ್ನು ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಒಂದು ಕಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಎರಡು ಪೀಸಸ್ ರೆಡಿ ಇದೆ. ಹೀಗೆ ವಿಡಿಯೋ ನೋಡ್ತಾ ಇರಬೇಕಾದ್ರೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಇದೆ, ಯಾರೆಲ್ಲ ಮೊದಲನೇ ಸಲ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕು ಮತ್ತು ಶೇರ್ ಕೂಡ ಮಾಡ್ಕೊಳ್ಳಿ. ಹಾಗೆ ಈ ಬ್ಯಾಗಿನ ಹ್ಯಾಂಡಲ್ಸನ್ನು ಮಾಡೋದಕ್ಕೋಸ್ಕರ 4 ಇಂಚ್ ಅಗಲ ಹಾಗೆ 12 ಇಂಚ್ ಉದ್ದದ ಎರಡು ಬಟ್ಟೆಯ ಪೀಸಸನ್ನು ತೊಗೊಂಡಿದ್ದೀನಿ. ಕಾಂಟ್ರಾಸ್ಟ್ ಬಣ್ಣದ್ದು. ಇದು ಎಕ್ಸ್ಟ್ರಾ ಬಟ್ಟೆ ನಾನು ತೊಗೊಂಡಿರುವಂಥದ್ದು, ಅಂದರೆ ಈ ಬ್ಲೌಸ್ ಪೀಸಿಂದಲ್ಲ, ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ. ಬೇಕಿದ್ದರೆ ಇದೇ ಬ್ಲೌಸ್ ಪೀಸಲ್ಲೂ ಕೂಡ ಮಾಡಬಹುದಿತ್ತು, ಸ್ವಲ್ಪ ಲುಕ್ಕು ಎನ್ಹ್ಯಾನ್ಸ್ ಮಾಡೋಣ ಅಂಥೇಳಿ ನಾನು ಕಾಂಟ್ರಾಸ್ಟ್ ತೊಗೊಂಡೆ. ಈಗ ಏನು ಮಾಡ್ತಿದ್ದೀನಿ, ಇದನ್ನು ಈ ಪ್ರಕಾರವಾಗಿ ಡಬಲ್ ಫೋಲ್ಡ್ ಮಾಡಿಕೊಂಡು ಎರಡೂ ಕಡೆಗೂ ಸ್ಟಿಚ್ ಮಾಡಿಕೊಂಡ್ರೆ ಈ ಥರ ಬೆಲ್ಟ್ಸು ರೆಡಿ ಆಗುತ್ತೆ. ನೋಡಿ, ಈ ಥರ ರೆಡಿ ಇದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ಈ ಒಂದು ಪೀಸಸ್ ಏನು ಮುಂಚೆನೇ ರೆಡಿ ಮಾಡ್ಕೊಂಡಲ್ಲ ಅದನ್ನು ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಸೆಂಟರ್ಸನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಎರಡೂ ಕಡೆಗೂ ಇದೇ ರೀತಿಯಾಗಿ ಸೆಂಟರ್ಸನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಸೆಂಟರ್ ಮಾರ್ಕ್ ಮಾಡ್ಕೊಂಡಿದ್ದಾದ ನಂತರ ಒಂದು 2 ಫಿಂಗರ್ ಅಥವಾ 3 ಫಿಂಗರ್ ಡಿಸ್ಟೆನ್ಸ್ಗೆ ಕರೆಕ್ಟಾಗಿ ಮತ್ತೊಮ್ಮೆ ಈ ಥರ ಎರಡು ಸೈಡು ಮಾರ್ಕ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ನಂತರ ಅಲ್ಲೇ ನಾನು ಈ ಒಂದು ಬೆಲ್ಟನ್ನು ಅಟ್ಯಾಚ್ ಮಾಡೋದು, ಹಾಗಾಗಿ ಮಾಡಿಕೊಂಡೆ. ನೋಡಿ, ಇವಾಗ ಈ ಬೆಲ್ಟ್ ಏನು ರೆಡಿ ಇತ್ತಲ್ಲ ಅದನ್ನು ಈ ಪ್ರಕಾರವಾಗಿ ಮಾರ್ಕ್ ಎಲ್ಲಿ ಮಾಡ್ಕೊಂಡಿದ್ದೀವಲ್ಲ ಅಲ್ಲೇ ಇಟ್ಕೊಂಡು ಡಬಲ್ ಡಬಲ್ ಸ್ಟಿಚ್ ಹಾಕಬೇಕು. ಈಗ ನಾನು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡು ಬಂದಿದ್ದಾಯಿತು. ನೋಡಿ, ಈ ಥರ ರೆಡಿ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಈ ಒಂದು bag ಮಾಡೋದಕ್ಕೆ ನಾನು ಜಿಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಜಿಪ್ಪನ್ನು ಕೂಡ ಮುಂಚಿತವಾಗಿ ಕಟ್ ಮಾಡಿ ಇಟ್ಕೊಂಡೆ. ಮತ್ತು ನಿಮಗೆ ಜಿಪ್ ಅಟ್ಯಾಚ್ ಮಾಡೋದ್ರ ಬಗ್ಗೆನೂ ಈಗಾಗಲೇ ಡೀಟೇಲ್ ವೀಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಅಥವಾ ಐ ಕಾರ್ಡಲ್ಲಿ ಲಿಂಕನ್ನು ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಬಹುದು. ಎಲ್ಲವೂ bag ಮೇಕಿಂಗ್ ಬೇಸಿಕ್ಸ್ ಅಂತ ಒಂದು ಪ್ಲೇಲಿಸ್ಟ್ ಕೂಡ ಇದೆ, ಅಲ್ಲೂ ಕೂಡ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಈಗ ನಾನು ಜಿಪ್ಪನ್ನು ಅಟ್ಯಾಚ್ ಮಾಡಿ ರನ್ನರನ್ನು ಕೂಡ ಇನ್ಸರ್ಟ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಉಳಿದಿರೋ ಕೆಲಸ ಈ ಮೂರು ಕಡೆಗೂ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈಗ ಮೂರು ಕಡೆಗೂ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ಸ್ಟಿಚ್ ಹಾಕಿದ್ದಾಯಿತು ನೋಡಿ, ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ಸುಮಾರು 1 ಇಂಚಿಗೆ ಈ ಥರ ಬಾಟಮ್ ಪಾರ್ಟಲ್ಲಿ ಮಾರ್ಕ್ ಮಾಡಿಕೊಂಡೆ. 1 ಇಂಚಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಅಲ್ಲಿ ಈ ಥರ ಒಂದು ಸಲ ಒಂದು ಫೋಲ್ಡ್ ಬರಬೇಕು.
ಕಾಣಿಸ್ತಿದೆ ಅಂದ್ಕೊತೀನಿ ವಿಡಿಯೋದಲ್ಲಿ. ಒಂದು ವೇಳೆ ನಿಮಗೆ ಡೌಟ್ ಬಂದರೆ ನನಗೆ ಕಾಮೆಂಟ್ ಕೇಳಿ, ನಾನು ಉತ್ತರ ಕೊಡ್ತೀನಿ. ಈ ಥರ ಒಂದು ನೆರಿಗೆ ರೀತಿಯಾಗಿ ಬರಬೇಕು 1 ಇಂಚಿಗೆ. ಆ ಥರ ಇಟ್ಕೊಂಡು ನೀವು ಉಳಿದಿರುವಂಥ ಎರಡು ಸೈಡ್ಸನ್ನು ಸ್ಟಿಚ್ ಮಾಡ್ತೀನಿ. ನಾನು ಮುಂಚೆ ಹೇಳಿದ್ನಲ್ಲ ಮೂರು ಸೈಡು ಸ್ಟಿಚ್ ಮಾಡಬೇಕು ಅಂತ, ಅದು ಸ್ಟಿಚ್ ಮಾಡೋಕ್ಕಿಂತ ಮುಂಚೆನೇ ಈ ಒಂದು ಪ್ರಾಸೆಸ್ಸನ್ನು ಮಾಡ್ಕೊಳ್ಬೇಕು. ಈಗ ನಾನು ಎರಡೂ ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡೆ. ಕೆಳಗಡೆ ನೆರಿಗೆ ಏನಿತ್ತು ಅದನ್ನು ಆ ಥರನೇ ಹಿಡಿತಾ ಅಲ್ಲೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ಸೀದಾ ಮಾಡಿಕೊಂಡ್ರೆ ನೋಡಿ ಬ್ಯೂಟಿಫುಲ್ ಆದಂಥ ಒಂದು ಚಿಕ್ಕ ಸೈಜಿನ ಒಂದು ಹ್ಯಾಂಡ್ ಬ್ಯಾಗು ರೆಡಿ ಇದೆ. ಇದರಲ್ಲಿ ನಾವೇನೆಲ್ಲ ಇಟ್ಕೊಳ್ಬಹುದು ಅಂತ ಕೇಳೋದಾದರೆ ಕಾಯಿನ್ಸ್ ಇಟ್ಕೋಬೋದು, ಮನೆ ಕೀಸ್ ಎಲ್ಲ ಇಟ್ಕೊಳ್ಬಹುದು, ಮತ್ತು ಚಿಕ್ಕ ಚಿಕ್ಕ ಒಂದು ತಿರುಗಾಟಕ್ಕೆಲ್ಲ ಹೋಗಬೇಕು ಅಂದರೆ ಯೂಸ್ ಮಾಡ್ಕೊಳ್ಬಹುದು. ನೋಡಿ ಈ ಥರ ಎಷ್ಟು ಕಾಂಟ್ರಾಸ್ಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿ ಈ ಥರ ಬಂದಿದೆ. ಈ ಥರದ್ದನ್ನೆಲ್ಲ ಜಾಸ್ತಿ ಕ್ವಾಂಟಿಟಿ ಮಾಡಿ ಅರಿಶಿನ ಕುಂಕುಮಕ್ಕೂ ಕೂಡ ಕೊಡಬಹುದು. ಒಂದೇ ಬ್ಲೌಸ್ ಪೀಸಲ್ಲಿ ಅಟ್ಲೀಸ್ಟ್ ಒಂದು ಏನಿಲ್ಲ ಅಂದರೂ ಒಂದು 10-12 ಪೀಸ್ ಅಂತೂ ಆರಾಮಾಗಿ ನೀವು ಹೊಲಿಬಹುದು. ನೋಡಿ ಚಿಕ್ಕ ಚಿಕ್ಕದಲ್ವಾ, ಹಾಗಾಗಿ ನೋಡಿ ಬಾಟಮ್ ಕೂಡ ಇಲ್ಲಿ ಅಗಲ ಬಂದಿದೆ. ನೋಡಿ ಈ ಥರ ಫೈನಲ್ ಲುಕ್ಕು. ಬನ್ನಿ ಇವತ್ತಿನ ಎರಡನೇ ಪ್ರಾಡಕ್ಟ್ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಅದಕ್ಕೋಸ್ಕರನು ನಾನೀಗಾಗಲೇ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. 10 ಇಂಚ್ ಅಗಲ ಹಾಗೆ ಆಲ್ಮೋಸ್ಟ್ ಒಂದು 23.5 ಇಂಚು ಉದ್ದದ ಒಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡ ಸೈಜಿನ ಒಂದು ಹ್ಯಾಂಡ್ ಬ್ಯಾಗನ್ನು ಮಾಡೋದಕ್ಕೆ ಯೂಸ್ ಮಾಡ್ತಿರೋದು. ಹಾಗೆ ಈ ಒಂದು ಬ್ಯಾಗಿಗೆ ನಾನು ಜಿಪ್ ಆಗಲಿ ಅಥವಾ ರನ್ನರ್ ಆಗಲಿ ಸ್ಪಂಜ್ ಆಗಲಿ ಏನನ್ನು ಬಳಸ್ತಾ ಇಲ್ಲ. ಹಾಗೆ ಹ್ಯಾಂಡಲ್ ಮಾಡೋದಕ್ಕೋಸ್ಕರ ಇಲ್ಲಿ ನಾನು 4 ಇಂಚ್ ಅಗಲ ಹಾಗೆ ಒಂದು 15 ಇಂಚು ಉದ್ದದ ಎರಡು ಬಟ್ಟೆಯ ಪೀಸಸನ್ನು ತೊಗೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಕಾಂಟ್ರಾಸ್ಟಲ್ಲಿ ತೊಗೊಂಡಿದ್ದೀನಿ. ಈಗ ಇದನ್ನು ಈ ಪ್ರಕಾರವಾಗಿ ಡಬಲ್ ಫೋಲ್ಡ್ ಮಾಡಿಕೊಂಡು ಎರಡು ಬೆಲ್ಟನ್ನು ರೆಡಿ ಮಾಡ್ಕೊಂಡು ಬರ್ತೀನಿ. ನೋಡಿ ಈ ಥರ ಬೆಲ್ಟ್ಸು ರೆಡಿ ಇದೆ. ನೆಕ್ಸ್ಟ್ ಏನಪ್ಪ ಮಾಡಬೇಕು ಅಂತಂದರೆ ಈ ಒಂದು ಮೇನ್ ಬಟ್ಟೆ ಏನಿತ್ತಲ್ವ ಅದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಸೆಂಟರ್ಸನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಈ ಥರ ಫೋಲ್ಡ್ ಮಾಡಿಬಿಟ್ಟು ಎರಡೂ ಕಡೆಗೂ ಸೆಂಟರ್ಸನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಸೆಂಟರ್ಸನ್ನು ಮಾರ್ಕ್ ಮಾಡ್ಕೊಂಡಿದ ನಂತರ ಆ್ಯಸ್ ಯೂಶ್ವಲ್ ಗೊತ್ತೇ ಇದೆಯಲ್ಲ, ಒಂದು 3 ಫಿಂಗರ್ ಡಿಸ್ಟೆನ್ಸ್ಗೆ ಎರಡು ಸೈಡು ಮತ್ತೊಮ್ಮೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾನು ಬೆಲ್ಟನ್ನು ಅಟ್ಯಾಚ್ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರೀತಿಯಲ್ಲಿ ಬ್ಯಾಗ್ಸನ್ನು ನಾವು ಹೊಲಿಬೋದು. ರೈಸ್ ಬ್ಯಾಗನ್ನು ಯೂಸ್ ಮಾಡ್ಬೋದು, ಸ್ಪಾಂಜನ್ನು ಯೂಸ್ ಮಾಡ್ಬೋದು. ಇಂಥ 10 ಹಲವಾರು ವೆರೈಟಿ ಬ್ಯಾಗ್ಸ್ಗಳು ಈಗಾಗಲೇ ನಾನು ಪೋಸ್ಟ್ ಮಾಡಿದ್ದೀನಿ. ಒಮ್ಮೆ ಎಲ್ಲ ಪ್ಲೇಲಿಸ್ಟ್ಗಳನ್ನು ನೀವು ಚೆಕ್ ಮಾಡಿದ್ರೆ ನಿಮಗೆಲ್ಲವೂ ಕಾಣಿಸ್ತಾ ಹೋಗುತ್ತೆ. ಈಗ ನಾನು ಬೆಲ್ಟನ್ನು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಈ ಪ್ರಕಾರವಾಗಿ ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಬೆಲ್ಟನ್ನು ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು ನೋಡಿ, ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟು ಇದು blouse piece ಒಂದೇ ಯೂಸ್ ಮಾಡಿದ್ರೆ ಅದು ತೆಳ್ಳಗಿರುತ್ತಲ್ವ, ಹಾಗಾಗಿ ಒಂದು ಲೈನಿಂಗ್ ಬಟ್ಟೆ ಬೇಕೇ ಬೇಕು. ಲೈನಿಂಗ್ ಬಟ್ಟೆಗೆ ನೀವು ಯಾವುದನ್ನಾದರೂ ಬಳಸ್ಬೋದು, ಹೊಸ ಬ್ಲೌಸ್ ಪೀಸೇ ಇದ್ದರೂ ಬಳಸ್ಬೋದು, ಅಥವಾ ನಿಮ್ಮ ಹತ್ರ ಇನ್ಯಾವುದಾದ್ರೂ ಸ್ವಲ್ಪ ದಪ್ಪ ಇರುವಂಥ ಬಟ್ಟೆ ಇದ್ದರೆ ತುಂಬಾ ಯೂಸ್ಫುಲ್ಲು, ಅದನ್ನು ಯೂಸ್ ಮಾಡಿದ್ದೀನಿ. ಎರಡೂ ಸೈಡು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ನಾಲ್ಕು ಕಡೆಗೂ ಸ್ಟಿಚ್ಚನ್ನು ಹಾಕಿದ ಮೇಲೆ ಒಂಚೂರು ಓಪನ್ ಬಿಟ್ಕೊಳ್ಬೇಕು. ಇಲ್ಲಿಂದ ನಾವು ಈ ಬ್ಯಾಗನ್ನು ಸೀದಾ ಮಾಡ್ಕೊಳ್ಳೋದು. ಅದಕ್ಕೋಸ್ಕರನೇ ಯಾವುದಾದ್ರೂ ಒಂದು ಸೈಡಲ್ಲಿ ನೀವು ಒಂದು ಸ್ವಲ್ಪ ಜಾಗ ಓಪನ್ ಇಟ್ಕೊಳ್ಬೇಕಾಗತ್ತೆ. ಈಗ ನಾನು ಇದನ್ನು ಸೀದಾ ಮಾಡ್ಕೊಂಡಿದ್ದಾಯ್ತು ನೋಡಿ. ಈ ಓಪನ್ ಸ್ಪೇಸ್ ಏನಿದೆ ಅಲ್ಲೂ ಕೂಡ ಈ ಥರ ಕಾಲಿಂಚು ಒಳಗೆ ತಳ್ತಾ ಅಲ್ಲೂ ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಂಡು ಮತ್ತೆ ಉಳಿದಿರುವಂಥ ಅಷ್ಟು ನಾಲ್ಕು ಸೈಡನ್ನು ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಂಡು ಬರಬೇಕು. ನಾನಿವಾಗ ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ಈಗ ನೋಡಿ, ಪ್ರೆಸ್ ಸ್ಟಿಚ್ ಹಾಕ್ಕೊಂಡಿದ್ದಾಯಿತು. ಎಷ್ಟು ನೀಟ್ ಫಿನಿಶಿಂಗ್ ಕಾಣಿಸ್ತಿದೆ ಅಲ್ವಾ? ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಬೆಲ್ಟು ಕೂಡ ಅಟ್ಯಾಚ್ ಆಗಿದೆ. ನೆಕ್ಸ್ಟು ಏನು ಮಾಡಬೇಕು ಅಂದರೆ ಇದರದ್ದು ಸ್ವಲ್ಪ ಬೇಸು ಮತ್ತು ಸೈಡ್ಸು ಎಲ್ಲ ಅಗಲ ಮಾಡಬೇಕು ಅಂತ ಹೇಳಿ ನಾನಿಲ್ಲಿ ಬೇರೆ ಪ್ಯಾಟರ್ನಲ್ಲಿ ಇವತ್ತು ಬ್ಯಾಗನ್ನು ಹೊಲಿತಾ ಇದ್ದೀನಿ. ಇಲ್ಲಿ ನಾನು 4 ಬಟ್ಟೆಯ ಪೀಸಸನ್ನು ತೊಗೊಂಡಿದ್ದೀನಿ. ಎಲ್ಲವೂ 9 ಇಂಚು ಉದ್ದ ಹಾಗೆ 3 ಇಂಚು ಅಗಲ ಇರುವಂಥದ್ದೇ. ಮತ್ತು ಇದನ್ನು ಕೂಡ ಕಾಂಟ್ರಾಸ್ಟಲ್ಲಿ ತೊಗೊಂಡಿದ್ದೀನಿ. ಈಗ ಏನು ಮಾಡ್ತೀನಿ ಅಂತಂದರೆ ಇದಕ್ಕೂ ಕೂಡ 4 ಸೈಡು ನಾನು ಸ್ಟಿಚ್ ಮಾಡಿಕೊಂಡು ಒಂಚೂರು ಜಾಗ ಓಪನ್ ಬಿಟ್ಕೊಳ್ತೀನಿ. ಅಲ್ಲಿಂದ ಸೀದಾ ಮಾಡ್ಕೊಳ್ಳೋದು. ಬೇಸಿಕಲಿ ನಾವು ಒಂದು 4 ನೀಟ್ ಫಿನಿಶಿಂಗ್ ಇರುವಂಥ ಪೀಸಸನ್ನು ರೆಡಿ ಮಾಡ್ಕೊಳ್ಬೇಕು. 4 ಪೀಸಸ್ನಿಂದ 2 ಪೀಸಸನ್ನು ರೆಡಿ ಮಾಡ್ಕೊಳ್ಬೇಕು. ಸಾರಿ, 4 ಅಲ್ಲ, 2 ಪೀಸಸ್ ಅಷ್ಟೇ. ನೋಡಿ, ಇವಾಗ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ಬಂದಿದ್ದಾಯಿತು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಜಾಗ ಏನು ಓಪನ್ ಇದೆ ಅಲ್ಲ, ಅಲ್ಲಿಂದ ಇದನ್ನು ಸೀದಾ ಮಾಡ್ಕೊಳ್ತೀನಿ. ಸೀದಾ ಮಾಡ್ಕೊಂಡಿದ್ದಾದ ನಂತರ ಓಪನ್ ಇರುವಂಥ ಜಾಗ ಕೂಡ ಸ್ಟಿಚ್ ಆಗಬೇಕು. ಹಾಗೆ ಮೇಲಿನಿಂದ ಸ್ಟಿಚ್ ಎಲ್ಲೆಲ್ಲಿ ಬಂದಿದೆ ಅಲ್ಲೂ ಕೂಡ ಒಂದು ಪ್ರೆಸ್ ಸ್ಟಿಚ್ಚನ್ನು ಕೂಡ ಹಾಕ್ಕೊಳ್ತೀನಿ. ಎರಡು ಕಡೆಗೂ ಇದೇ ರೀತಿ ಮಾಡಿಕೊಂಡು ನೋಡಿ, ಈ ಥರ 2 ಪೀಸಸ್ ಕಂಪ್ಲೀಟ್ ರೆಡಿ ಆಯಿತು. ಈಗ ನಾನೇನು ಮಾಡ್ತೀನಿ ಅಂತಂದರೆ ಮೇನ್ bag ಪಾರ್ಟ್ ಏನಿತ್ತು ಅದನ್ನು ತಗೊಂಡು ಅದರ ಬಾಟಮಲ್ಲಿ ಕರೆಕ್ಟಾಗಿ ಒಂದು ಸೆಂಟರನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಇವಾಗ ಈ ಥರ ಇಟ್ಕೊಂಡು ಈ ಕಡೆ ಒಂದು ಚಿಕ್ಕಕ್ಕೆ ಹಾಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಥರ ಮಾರ್ಕ್ ಮಾಡ್ಕೊಂಡಲ್ಲ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಈ ಪೀಸಸ್ ಏನು ರೆಡಿ ಮಾಡ್ಕೊಂಡಿದ್ದೆ ಅದರದ್ದು ಕೂಡ ಸೆಂಟರ್ಸನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಈಗ ನಾನು ಮೇಯ್ನ್ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಆ ಒಂದು ಸೆಂಟರಿಗೆ ಹಾಗೆ ಈ ಒಂದು ಪೀಸಿನ ಸೆಂಟರ್ಗೆ ಎರಡಕ್ಕೂ ಮ್ಯಾಚ್ ಆಗಬೇಕು. ಆ ರೀತಿಯಾಗಿ ಇದನ್ನು ಇಟ್ಕೊಂಡು ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರವಾಗಿ ಇದನ್ನು ಇಟ್ಕೊಂಡು ಒಂದು ಸಲ ಪಿನಪ್ ಮಾಡ್ಕೊಂಡ್ಬಿಡ್ತೀನಿ. ಸೊ that ನನಗೆ stitching ನೆಕ್ಸ್ಟ್ ಈಸಿ ಆಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಇದಿಷ್ಟ ಆಯ್ತಲ್ವ. ಇವಾಗ ಏನು ಮಾಡಬೇಕು ಅಂದರೆ ಈ ಥರ ನಾವು ಎರಡೂ ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡು ಈ ಥರ ತಿರುಗಿಸ್ತಾ ಹೊಲ್ಕೊಳ್ಬೇಕಾಗತ್ತೆ.
ಎರಡು ಸೈಡು ಈ ಥರ ತಿರುಗಿಸ್ತಾ ತಿರುಗಿಸ್ತಾ ನಿಧಾನಕ್ಕೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನಾನು ಸ್ಟಿಚ್ ಮಾಡೋದನ್ನು ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಪಿನ್ ಹಾಕ್ಕೊಂಡಿದ್ದೆನಲ್ಲ, ಅಲ್ಲಿ ಸ್ಟಿಚ್ ಮಾಡಿಕೊಂಡೆ. ನಂತರ ಯಾವುದಾದ್ರೂ ಒಂದು ಸೈಡನ್ನು ಅದನ್ನು ಈ ರೀತಿ ಬಗ್ಗಿಸ್ತಾ ನಿಧಾನಕ್ಕೆ, ತುಂಬ ಎಳೆಯೋಕ್ಕೆ ಹೋಗಬಾರ್ದು, ರಿಂಕಲ್ಸ್ ಬರುತ್ತೆ. ನಿಧಾನಕ್ಕೆ ಜಸ್ಟ್ ಹಾಗೆ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ತಾ ಹೋಗಬೇಕು. ಇವಾಗ ಎರಡು ಸೈಡು ಸ್ಟಿಚ್ಚನ್ನು ಹಾಕ್ಕೊಂಡು ಮಾಡಿಕೊಂಡೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ಈಗ ಇದನ್ನು ಸೀದಾ ಮಾಡ್ಕೊಂಬಿಟ್ರೆ ಇದು ಕಂಪ್ಲೀಟಾಗಿ ರೆಡಿ ಇದೆ ಯೂಸ್ ಮಾಡೋದಕ್ಕೆ. ನೀವು ಸ್ವಲ್ಪ ಹರಿದು ಹೋಗುತ್ತೆ ಅಂತೆಲ್ಲ ಅನಿಸಿದ್ರೆ ನಾವು ಇಲ್ಲಿ ಸೈಡ್ಸನ್ನು ಜಾಯಿನ್ ಮಾಡಿದ್ವಲ್ಲ, ಅಲ್ಲೇ 2 ಅಥವಾ 3 ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ರಂತೂ ತುಂಬಾ ಗಟ್ಟಿಮುಟ್ಟಾಗಿ ಬರುತ್ತೆ, ಹಾಗೇನು ಹರಿಯೋದಿಲ್ಲ. ಮತ್ತು ನೋಡಿ, ಇದಕ್ಕೆ ಯಾವುದೇ ಜಿಪ್ಪು, ಸ್ಪಾಂಜು, ರನ್ನರು ಯಾವ ಅವಶ್ಯಕತೆಯೂ ಇಲ್ಲ. ಜಸ್ಟು ಬಟ್ಟೆಯಿಂದ ಮಾತ್ರ ನಾವು ಇದನ್ನು ಹೊಲಿಬಹುದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಫೈನಲ್ ಪ್ರಾಡಕ್ಟು. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಹಾಗೆ ನಿಮಗೆ ಇದು ಓಪನ್ ಇಷ್ಟ ಇಲ್ಲ ಅಂದರೆ ಒಂದು ವೆಲ್ಕ್ರೋನೋ ಮ್ಯಾಗ್ನೆಟಿಕ್ ಬಟನ್ನು ಹಾಕ್ಕೊಂಡು ಕ್ಲೋಜರ್ ಕೂಡ ಮಾಡ್ಕೊಳ್ಬಹುದು. ಬನ್ನಿ, ಇವತ್ತಿನ ಮೂರನೇ ಪ್ರಾಡಕ್ಟ್ ಯಾವುದು ಅಂತ ನೋಡ್ಕೊಂಬರೋಣ. ಇವತ್ತಿನ ಮೂರನೇ ಪ್ರಾಡಕ್ಟ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಇದೇ ಬ್ಲೌಸ್ ಪೀಸಲ್ಲಿ ಕಟ್ ಮಾಡಿರುವಂಥ ಬಟ್ಟೆಯನ್ನೇ ತೊಗೊಂಡಿದ್ದೀನಿ. ಹಾಗೆ ಇದರ ಅಳತೆ ಹೇಳಬೇಕು ಅಂದರೆ ಇದು 30 ಇಂಚು ಉದ್ದ ಇದೆ, ಹಾಗೆ 6 ಇಂಚ್ ಆಗುವಷ್ಟು ಅಗಲ ಇದೆ. ಇನ್ನೊಂದು ಚೂರು ದೊಡ್ಡ ಸೈಜಿಂದು ಬೇಕು ಅಂತಂದರೆ ಒಂದು 2 ಇಂಚು ಎಕ್ಸ್ಟ್ರಾ ಹೀಗೆ ನೀವು ನಾನು ತೋರಿಸಿರ್ತೀನಲ್ವ ಆ ಅಳತೆಗಿಂತ ಜಾಸ್ತಿ ತೊಗೊಳ್ಬಹುದು. ನೋಡಿ, ಇವಾಗ ನಾನೇನು ಮಾಡ್ತೀನಿ, ಹಾಗೆ ಇದನ್ನು ಮಾಡೋದಕ್ಕೆ ಈ ಥರದ ಒಂದು ಶಾಪಿಂಗ್ ಬ್ಯಾಗನ್ನು ಬಳಸ್ತಾ ಇದ್ದೀನಿ. ಶಾಪಿಂಗ್ ಬ್ಯಾಗುಗಳು ನಮಗೆ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗುತ್ತಲ್ವ, ನಾವು ಏನಾದ್ರು ಶಾಪ್ ಮಾಡಿದಾಗ ಖಂಡಿತ ಸಿಕ್ಕಿರುತ್ತೆ. ಅದನ್ನು ಹಾಗೆ ವೇಸ್ಟ್ ಅಂತ ಬಿಸಾಕೋ ಬದಲು ಈ ರೀತಿಯಾಗಿ ಕೂಡ ನಾವು ರೀಯೂಸ್ ಮಾಡ್ಕೊಳ್ಬಹುದು. ಈಗ ನಾನು ಈ ಒಂದು blouse piece ಬಟ್ಟೆ ಏನಿತ್ತು ಅಷ್ಟೇ ದೊಡ್ಡಕ್ಕೆ ಅಷ್ಟೇ ಅಗಲಕ್ಕೆ ಈ ಉದ್ದಕ್ಕೆ ಇರುವಂಥ ಈ ಒಂದು ಶಾಪಿಂಗ್ ಬ್ಯಾಗಲ್ಲಿ ಕಟ್ ಮಾಡಿಕೊಂಡೆ. ಆಮೇಲೆ ಇದಕ್ಕೆ ಈ ಥರ ನಾನು ಇದನ್ನು ಲೈನಿಂಗ್ ರೀತಿಯಾಗಿ ಇಟ್ಕೊಂಡು ಎರಡೂ ಸೈಡು ನಾಲ್ಕು ಸೈಡು ಸ್ಟಿಚ್ ಮಾಡಿಕೊಂಡು ಒಂದು ಸ್ವಲ್ಪ ಜಾಗ ಓಪನ್ ಬಿಟ್ಕೊಂಡು ಅಲ್ಲಿಂದ ಇದನ್ನು ಸೀದಾ ಮಾಡ್ಕೊಳ್ತೀನಿ. ಈಗ ನಾನು ಸ್ಟಿಚ್ ಹಾಕ್ಕೊಂಡಿದ್ದಾಯಿತು. ಹಾಗೆ ಒಂದು ಸ್ವಲ್ಪ ಜಾಗ ಏನು ಓಪನ್ ಇದೆಯಲ್ಲ ಅಲ್ಲಿಂದ ಇದನ್ನು ಸೀದಾ ಮಾಡಿಕೊಂಡು ಮತ್ತೆ ಮೇಲಿನಿಂದ ಪ್ರೆಸ್ ಸ್ಟಿಚ್ ಮಾಡಿಕೊಂಡು ಈ ಒಂದು ಬಟ್ಟೆಯನ್ನು ನೀಟ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಇಷ್ಟು ರೆಡಿ ಇದೆ. ಈಗ ಮೇಲಿನಿಂದ ಹೀಗೆ ಸೀದಾ ನಾಲ್ಕು ಸೈಡು ಒಂದು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ತಾ ಹೋದ್ರಾಯಿತು. ಮತ್ತು ಇನ್ನೊಂದೇನು ಹೇಳಬೇಕಿತ್ತು ಅಂತಂದರೆ, ನಾನು ಆದಷ್ಟು stitching ಪಾರ್ಟನ್ನು ಅವಾಯ್ಡ್ ಮಾಡ್ತೀನಿ. ಜಸ್ಟು ಪ್ರಾಸೆಸ್ಸನ್ನು ಸ್ಟೆಪ್ಸನ್ನು ನೀಟಾಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ರೀಸನ್ ಏನಿಲ್ಲ, ತುಂಬ ಲೆಂದಿ ಆಗಿಬಿಟ್ರೆ ನೋಡೋಕ್ಕೆ ಇಷ್ಟಪಡಲ್ಲ ಅಲ್ವಾ, ಹಾಗಾಗಿ ಕ್ರಿಸ್ಪಾಗಿ ಪ್ರಾಸೆಸ್ಸನ್ನು ಮಾತ್ರ ಹೇಳೋಣ ಅಂಥೇಳಿ ನಾನು ಈ ಥರ ಮಾಡ್ತಿರೋದು. ಇದಾದಮೇಲೆ ಏನು ಮಾಡ್ತೀನಿ ಅಂದರೆ 4.5 ಇಂಚಿಗೆ ತುದಿ ಕಡೆಯಿಂದ ಒಂದು ಸಲ ಫೋಲ್ಡ್ ಮಾಡಿಕೊಂಡೆ, ಹಾಗೆ ಮತ್ತೆ 4.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲೂ ಕೂಡ ಮತ್ತೊಮ್ಮೆ ಫೋಲ್ಡ್ ಮಾಡಿಕೊಂಡೆ. ನಿಮಗೆ ನಾನಿಲ್ಲಿ ಹೇಳಿದ ಫಾಸ್ಟಾಗಿ ಅಂತ ಅನಿಸಿದ್ರೆ ಸ್ವಲ್ಪ ಪ್ಲೇಬ್ಯಾಕ್ ಸ್ಪೀಡ್ ಅಂತ ಏನಿರುತ್ತಲ್ಲ ಅದನ್ನು ಕಡಿಮೆಗೆ ಇಟ್ಕೊಂಡು ನೋಡಿ, ಆವಾಗ ನಿಮಗೆ ಇನ್ನೂ ಡೀಟೇಲಾಗಿ ಗೊತ್ತಾಗುತ್ತೆ. ಈ ರೀತಿಯಾಗಿ ಇಟ್ಕೊಂಡು ಎರಡು ಸೈಡು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ.
ಈಗ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು ನೋಡಿ, ಈ ಥರ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಈ ಥರ ಬಂದಿದೆ, ಹಾಗೆ ಇಲ್ಲಿ ಈ ಥರ ಇದೆ. ಈ ಕ್ಲೋಸ್ಡ್ ಸೈಡ್ ಏನಿದೆ ಅಲ್ಲಿ ನಾನು ಇವಾಗ ಒಂದು ಕರ್ವ್ ಆಕೃತಿಯಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು ಡಿಫ್ರೆಂಟ್ ಶೇಪ್ ಕೊಡೋಣ ಅಂತ ಹೇಳಿ ಅಷ್ಟೇ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ನಂತರ ಒಂದು ಸೈಡ್ ಮಾರ್ಕ್ ಮಾಡಿಕೊಂಡ್ರೆ ಸಾಕು, ಇನ್ನೊಂದು ಕಡೆಗೂ ಅದನ್ನೇ ಇಟ್ಕೊಂಡು ಎರಡನ್ನೂ ಒಟ್ಟಿಗೆ ಕಟ್ ಮಾಡಿಬಿಡ್ಬೋದು, ಏನು ತೊಂದರೆ ಇಲ್ಲ. ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಇಷ್ಟು ಕಟ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಅಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಡು ಅಲ್ಲಿ ಕೂಡ ನೀಟಾಗಿ ಫಿನಿಶಿಂಗ್ ಮಾಡ್ಕೊಳ್ಬೇಕು. ನಾನಿವಾಗ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ಇವಾಗ ಸ್ಟಿಚ್ ಹಾಕ್ಕೊಂಡಿದ್ದಾಯಿತು. ಹಾಗೆ ಇಲ್ಲಿ ಓಪನ್ ಏನಿದೆ, ಓಪನ್ ಸೈಡ್ ಇರೋದ್ರಿಂದ ಅಲ್ಲಿ ನಾವು ಈ ರೀತಿ ಸೀದಾ ಮಾಡ್ಕೊಳ್ಬಹುದು. ಸೀದಾ ಮಾಡ್ಕೊಂಡ್ಮೇಲೆ ಏನಾಯಿತು ನೋಡಿ, ಈ ಥರ ಶಾಪಿಂಗ್ bag ಪಾರ್ಟು ಇಲ್ಲಿ ಎದುರಿಗೆ ಬಂತು. ಅದು ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಮತ್ತೆ ಇವಾಗ ಅದನ್ನು ಈ ರೀತಿಯಾಗಿ ಒಳಗೆ ತಳ್ಳಿಬಿಟ್ರೆ ಆಗೋಯ್ತು ನೋಡಿ. ಇವಾಗ ಎರಡು ಪಾಕೆಟು ಜಸ್ಟ್ ಯಾವುದೇ ಕಟ್ಟಿಲ್ಲದೆ ಮತ್ತು ಏನೂ ನಮಗೆ ಒಂಚೂರು ಕಷ್ಟ ಇಲ್ಲದೆ ಆರಾಮಾಗಿ ಮಾಡ್ಕೊಳ್ಬಹುದು. ಜಸ್ಟ್ ಒಂದು ಉದ್ದ ಪೀಸ್ ಇರಬೇಕಷ್ಟೇ, ಬಟ್ಟೆ ಪೀಸು. ನೋಡಿ, ಈ ರೀತಿಯಾಗಿ ಬಂತಲ್ವ. ಈಗ ಏನು ಮಾಡ್ತೀನಿ, ಈ ತುದಿ ತುದಿ ಕಡೆ ಸ್ವಲ್ಪ ದಪ್ಪ ದಪ್ಪ ಉಬ್ಕೊಂಡು ಹಂಗೆ ಕಾಣಿಸುತ್ತೆ, ಹಾಗಾಗಿ ಅದಕ್ಕೆ ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಆವಾಗ ಅದು ನೀಟಾಗಿ ಪ್ರೊಫೆಷ್ನಲ್ ಲುಕ್ ಕೊಡುತ್ತೆ. ನೋಡಿ, ಈ ರೀತಿ ನಾನು ಸ್ಟಿಚ್ಚನ್ನು ಹಾಕ್ಕೊಂಡೆ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕಾಣ್ತಾ ಇದೆ ಅಲ್ವಾ. ಈಗ ಇಷ್ಟ ಆದಮೇಲೆ ಏನು ಮಾಡಬೇಕು, ಇದಕ್ಕೆ ಜಿಪ್ ಏನು ಅಟ್ಯಾಚ್ ಮಾಡ್ತಿಲ್ಲ ಇರೋದ್ರಿಂದ ಇದಕ್ಕೆ ಯಾವುದಾದ್ರೂ ಮ್ಯಾಗ್ನೆಟಿಕ್ ಬಟನ್ ಅಥವಾ ವೆಲ್ಕ್ರೋ ಕ್ಲೋಷರು ಅನಿವಾರ್ಯ ಆಗುತ್ತೆ. ಹಾಗಾಗಿ ನಾನು ಇದಕ್ಕೆ ಮ್ಯಾಗ್ನೆಟಿಕ್ ಬಟನ್ ನನ್ನ ಹತ್ರ ಇದೆ, ಹಾಗಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ಮ್ಯಾಗ್ನೆಟಿಕ್ ಬಟನ್ಸ್ಗಳು ಆರಾಮಾಗಿ ಸಿಗುತ್ತೆ, ಲೈಕ್ ಆನ್ಲೈನ್ ಕೂಡ ಸಿಗುತ್ತೆ. ನಾನು ಇಲ್ಲೇ ಯಾವುದೋ ಲೋಕಲ್ ಶಾಪಲ್ಲಿ ತೊಗೊಂಡಿದ್ದೀನಿ. ಒಂದು 10 ರುಪಿ 15 ರುಪಿ ಆ ರೀತಿ ಬೀಳುತ್ತೆ ನಿಮಗೆ ಪರ್ ಮ್ಯಾಗ್ನೆಟಿಕ್ ಬಟನ್ಗೆ. ತಗೊಂಡು ಇಟ್ಕೊಳ್ಬಹುದು. ಇಂಥ purse ಎಲ್ಲ ಮಾಡೋಕ್ಕೆ ನಮ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ನೋಡಿ, ಈ ರೀತಿ ಮ್ಯಾಗ್ನೆಟಿಕ್ ಕ್ಲೋಷರ್ ಕೂಡ ಕೊಟ್ಟಿದ್ದೀನಿ. ಸೊ ನೋಡಿದ್ರಲ್ವ ಇವತ್ತಿನ ವೀಡಿಯೋದಲ್ಲಿ ನಾನು ಹೇಗೆ ಒಂದೇ ಬ್ಲೌಸ್ ಪೀಸನ್ನು ಬಳಸ್ಕೊಂಡು ಮೂರು ಯೂಸ್ಫುಲ್ ಆ್ಯಂಡ್ ಬ್ಯೂಟಿಫುಲ್ ಪ್ರಾಡಕ್ಟ್ಸನ್ನು ಮಾಡೋದನ್ನು ತೋರಿಸಿದ್ದೀನಿ. ನನ್ನ ವೀಡಿಯೋಸ್ಗಳನ್ನು ತುಂಬ ಎಫರ್ಟ್ ಹಾಕಿ ಮಾಡಿರ್ತೀನಿ, ಹಾಗಾಗಿ ನಿಮಗೆಲ್ರಿಗೂ ತುಂಬಾ ಯೂಸ್ ಆಗಲಿ ಅಂತ ನನಗೆ ತುಂಬಾ ಒಂದು ಇಂಟೆನ್ಷನ್ ಇಟ್ಕೊಂಡು ಕೂಡ ಮಾಡಿರ್ತೀನಿ. ಸುಮ್ಮನೆ ಏನೋ ಟೈಮ್ ಪಾಸ್ಗೋಸ್ಕರ ಮಾಡ್ತಾ ಇಲ್ಲ, ಯೂಸ್ಫುಲ್ ಆಗಿರಬೇಕು ಅಂತ ಒಂದು ಇಂಟೆನ್ಷನ್ ಇಟ್ಕೊಂಡು ನಾನು ಕೂಡ ಸಾಕಷ್ಟು ರಿಸರ್ಚ್ ಮಾಡಿ ಈ ಒಂದು ವೀಡಿಯೋಸನ್ನು ಮಾಡ್ತಿರೋದು ನಿಮ್ಮೆಲ್ರಿಗೂ ಇಷ್ಟ ಆಗ್ತಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ನನ್ನ ಚಾನಲು 20,000 ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಕಂಪ್ಲೀಟ್ ಮಾಡೋಣ, ನೀವು ಎಲ್ಲ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ನನ್ನನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡ್ಕೊಳ್ಬೋದು. ಅಲ್ಲೂ ಕೂಡ ನಾನು ವೀಡಿಯೋಸನ್ನು ಕಾನ್ಸಿಸ್ಟೆಂಟಾಗಿ ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಹಾಗಾದರೆ ಸಿಗೋಣ ಮತ್ತೊಂದು ಹೊಸ ವೀಡಿಯೋದೊಡನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you.